ತಕಣೆ ಮಗ, ತಕೋ ತಿನ್ನು. ಬ್ಯಾದಕತ್ತ ಹೋಗು ನಂಗೆ ನಂಗೆ ಬ್ಯಾದ ನಾನು ತಿನ್ನಕ್ಕಿಲ್ಲ.
ಇಸ್ಕೊತಿದ್ಲೆ.
ಸುಮ್ಮನೆ ಕುತ್ಕೊಳ್ಳಿ ನೀವು. ಅಲ್ಲ, ನನಗಿಂತವ ತೊತೆನೇ ಎತ್ತಾಗ್ಬಿಟ್ಟಿದ್ಲು ಅವನ್ಗೆ. ಇರ್ಲಿ ತುಮ್ನೀರಿ ಅವ್ರ ಕುತ್ಲೆಯೇ. ಬ್ಯಾದಕತೆ ತವತ.
ಸುಮ್ಮನಿರ್ಲೆ, ಆಯಿತು. ಈಗ ಏನು ಆಗಬಾರ್ದಾಯ್ತು ಅಂದ್ಬಿಟ್ಟು ಗಾಡಿಲ್ಲ ನೀನು. ಆಯಿತು, ಸುಮ್ಕಿರ್ಲೆ, ಒಳ್ಳೇದಾಯ್ತದೆ ಅಲ್ಲವ.
ಅಲ್ಲಕ್ಕ ನೀ ನಂಗೆ ಕೋಪತ್ತಕ್ಕಿಲ್ವ ನನಗೆ? ನೋಡು ಅವ್ವವ ಹೆಂಗಾತಲೆ ಅನ್ಬಿಟ್ಟು. ಹಾಂ ಸರಿ, ಹೆಂಗಾತಲೆ ನೋಡು. ನನಗಿಂತ ಬಂಗಾರಿ ಅವಳೇ ಎತ್ತಾಬಿಟ್ಲ ನೋಡು. ಅವಳು ಇವಳು ಅಂದ್ರೆ ಅದಕ್ಕೆ ಹೊಡ್ಬಿಡ್ತೀನಿ ಬಾಯಿ ಮೆಕ್ಕೆ ನಿನಗೆ. ಓ ಹೇಳೋದು ಅರ್ಥ ಮಾಡ್ಕೋಬೇಕು. ಒಂದು ಬಾಕಲ್ಲಿ ಅದಕ್ಕೆ ನಾದಿರಿ ಇಬ್ರು ತಿರ್ಗಂಗಿಲ್ವಂತೆ. ಹಿಂಗಾಡದ ನೀನು, ಗೊತ್ತಾಯ್ತು ನಿನಗೆ? ಅಪ್ಪನ ಮನೇಲಿ ಇತ್ತಲ್ಲ ಇರೋದಪ್ಪ, ನೀನೇ ಕರ್ಕ ಬಂದೆ ಮಗ. ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರು ನೀನು. ನಿನಗೆ ಗೊತ್ತಾಕಿಲ್ಲ ಏನಾಗದೆ ಎಂತಾಗದೆ ಅನ್ಬಿಟ್ಟು ಹೊಸಿ ಅರ್ಥ ಮಾಡ್ಕೋಬೇಕು ನೀನು. ಯಾಕೆ ಹೇಳ್ತಾರೆ ನಮ್ಮ ಅವ್ವರು ಅಂತ. ಎಲ್ಲಾರೇ ಎತ್ತು ಮಕ್ಕಳನ್ನ ಬಿಟ್ಬಿಟ್ಟು ಸೊಸೆನ ಕರ್ಕ ಬಂದು ಇರ್ಸ್ಕೊಳಕ್ಕೇನು ಹುಚ್ಚ ಹುಚ್ಚ ಹೇಳು? ಯಾವತ್ತುವೇ ಸೊಸೆ ಥರ ನಡ್ಕೊಂಡಿಲ್ಲ. ನನ್ನ ಮಗಳಿಗಿಂತ ಹೆಚ್ಚಾಗದೆ ನಿನ್ನ ಮತ್ಕೆ. ನಿನ್ನೆ ಯಾವತ್ತಾರೆ ಕಡೆಗಂಡಿದ್ದಾಳ. ಹಂಗಂದ್ಲು, ಒಬ್ಬಿಟ್ಟು ತಿಂದಾನೆ ತಿಂತೀನಿ ಅಂತಿದ್ಲು. ಹಂಗೆ ಹೋಗ್ಬಿಟ್ಲು ಅಂದಿದ್ಕೆ ಮಾಡ್ಕೊಟ್ಟವಳೆ ಪಾಪ ತುಂಬುದ್ ಬಸ್ರಿ. ಎಷ್ಟು ಸಂತೋಷವಾಗಿ ಮಾಡ್ಕೊಟ್ಲು ಗೊತ್ತಾ? ತಗೊಂಡೋಗಿ ನನ್ನ ನಾದ್ನಿ ಕೊಡಿ ಅಂದ್ಬಿಟ್ಟು ಅದನ್ನ ಅರ್ತ್ಕೋಬೇಕು ತಾನೆ. ನವ ನಿದ್ದವ ನೀನು ಹೇಳ್ತಾ ಇರೋದು ಅದಕ್ಕೇನೆ ಮಾಡ್ಕೊತ್ತಾ? ಕಣೆ, ಅದಕ್ಕೇನೆ ಮಾಡ್ಕೊಟ್ಟಿದ್ದು. ಅವತ್ತು ಹೊಡೆದ್ಬಿಟ್ಟೆ ಒಬ್ಬಿಟ್ಟು ತಿಂತೀನಿ ಅಂತ ಅಂತಿದ್ಲು. ಹೊಡೆದ್ಬಿಟ್ಟೆ ಅಂತ ನಾನು ಬೇಜಾರು ಮಾಡ್ಕೊತಿದ್ನ. ಆಗ ಅದಕ್ಕೇನೆ ಒಂದೇ ಸತಿ ಮಾಡ್ತು, ಒಂದೇ ಹೊಸರಿಗೆ ತಗೊಂಡೋಗತ್ತೆ ಕೊಟ್ಬಿಟ್ಟು ಬರಗೆ ಅಂದ್ಬಿಟ್ಟು. ಹಂಗೆ ಅಷ್ಟು ಆಸೆ ಮಾಡೋ ಅದಕ್ಕೆ ಮಡಿಕೊಂಡು ನೀನು ಹಿಂಗೆಲ್ಲ ಆಡಿದ್ರೆ ಚಂದನೆ ಮಗ ಚಂದವ? ಕೂಸು ಕೂಸಿಂದ ಎಷ್ಟು ನಗ್ನಗಿತೆ, ಹೆಂಗಿರ್ಬೇಕು ನೀನು? ಹೆಂಗೆ ಬೇಜಾರು ಮಾಡ್ಕೊತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಕಿಲ್ಲ. ವಾ, ಅದಕ್ಕೇನೆ ಮಾಡ್ಕೊತ್ತವ. ವಾ, ನಿಜ ಹೇಳ್ತಾ ಇದೀಯಾ? ಅದಕ್ಕೆಗೆ ನನ್ನ ಮೇಲೆ ಕೋಪ ಇಲ್ಲ ತಾನೇ? ಯಾಕೆ ಕೋಪ ಮಾಡ್ಕೊಂಡಳು ನಿನ್ನ ಮೇಲೆ? ಯಾಕೆ ಕೋಪ ಮಾಡ್ಕೊಂಡಳು ನಿಮಗೆ? ನೀನು ಅರ್ಥ ಮಾಡ್ಕೋಬೇಕು ತಾನೆ. ಅಲ್ಲಿ ಬುಡಕ್ಕೆ ಸರಿ ಇತ್ತಿತ್ತಿಲ್ಲ, ಸರಿಯಾ? ಅವನು ಯಾಕೋ ಕಣೆ ಅದಕ್ಕೆ ಅದಕ್ಕೆ ಮೈದ ಇಲ್ವಾ, ಅದಕ್ಕೆ ತಮ್ಮ ಅವನು ಒಂಥರ ಕೆಟ್ಟ ಕೆಟ್ಟಂಗೆ ನೋಡ್ತಿದ್ದಂತೆ ಇವಳನ್ನ. ಅದಕ್ಕೆ ಅಲ್ಲಿ ಇರ್ಸು ಯಾಕೋ ಸರಿ ಬರೋಕಿಲ್ಲ ಅಂದ್ಬಿಟ್ಟು ನಾನು ಕರ್ಕೊ ಬಂದ್ಬಿಟ್ಟಿದ್ದು. ಕರ್ಸ್ಕೊಂಡಿದ್ದು ಅಣ್ಣಂಗೆ ಹೇಳ್ಬಿಟ್ಟು. ಅದಕ್ಕೆ ನೀನು ಇಲ್ಲಿ ಕಳ್ಸಿದ್ ನಾವು. ಅರ್ಥ ಮಾಡ್ಕೋಸಿ, ಯಾಕೆ ಎಲ್ಲನ ಬಿಡಿಸಿ ಹೊಡ್ದು ಹೇಳಕ್ಕದ ನಿನ್ಗೆ ಗೊತ್ತಾಗಕ್ಕಿಲ್ವಾ? ಅವನಂತರ ಕೆಟ್ಟ ದೃಷ್ಟಿಲಿ ನೋಡ್ತೀನಂತ ಕಣ್ಣೆ. ಅದಕ್ಕೆ ಅದಕ್ಕೆ ಅಲ್ಲಿ ಇರ್ಸು ಸರಿ ಬಂದದ ಹೇಳು? ಅದಕ್ಕೆ ಕರ್ಸ್ಕೊಂಡಿದ್ದು. ಅಷ್ಟಕ್ಕೆ ನೀನು ಹಿಂಗೆ ಆಡಿದ್ರೆ ಬೇಜಾರು ಮಾಡ್ಕೊಳಕ್ಕಿಲ್ವ ಅದಕ್ಕೆ? ನೋಡು, ನಾನು ಮನೆಗೆ ಬಂದಿರೋದಕ್ಕೆ ನಾನು ಅದೇ ಬೇಜಾರು ಮಾಡ್ಕೊ ಓದ್ಲಲ್ಲ ಅಂತ ಹಿಂಗೆಯೇ ಆಗಿಂದೆಲ್ಲ ಒಳ್ಳೇದು ಅನ್ಸ್ಕೊಬಿಟ್ಟು ಈ ಕೆಟ್ಟದ್ದು ಅನ್ಸ್ಕೊಂಡು ಚಂದವಾ? ಗೊತ್ತಾಯ್ತು ನಿಂಗೆ? ಗೊತ್ತಾಯ್ತು ಮಗ? ಒಳ್ಳೇದು ಅನ್ಸ್ಕೊಂಡು ಬಾಳ್ಟ ಮಾಡ್ಬೇಕು ನೀನು. ಆಯ್ತು ಬುಧನೇವ, ತಪ್ಪಾಯ್ತು ಪಾಪ. ನನ್ಗೆ ಇಷ್ಟ ಎಲ್ಲ ಗೊತ್ತೈತಿತ್ತಿಲ್ಲ, ಈಗ ಗೊತ್ತಾಯ್ತು. ನೀವರೇ ಹೇಳ್ಬೇಕಲ್ವಾ?
ಅಯ್ಯೋ, ಹೇಳಕ್ಕೇನು ಬಿಟ್ಲು, ನಿಮ್ಮ ಸುದ್ದಿ ಎತ್ತಕ್ಕೆ ಬರ್ತಿದ್ದಿಲ್ಲ. ಒಳ್ಳೆ ಹೆಂಗಾಡಳು ಗೊತ್ತಾ, ಯಾವ ಥರ ಆಗ್ತಿದ್ಲು ಅಂತ. ನಾವೇನು ಮಾಡಂಗಿಲ್ಲ ಅದು ಹೇಳಿ.
ಅಯ್ಯೋ, ಹೆಂಗೋ ಈಗ್ಲಾರೆ ಸರಿ ಆಯ್ತಲ್ಲ. ತಗೋ ತಿನ್ನು ತಕಡೆ ಮಗ. ನೀನು ಇನ್ನೊಂದು ಹದಿನೈದು ದಿವಸ ಆಯ್ತಾ, ಆಮೇಲಿಂದ ಬಸ್ರಿ ಕಳಿಸ್ತೀನಿ. ಅವರು ಕರೆಯೋಕ್ಕೆ ಬಂದರೇನೋ ನೋಡದ. ಆಮೇಲಿಂದ ಬರೀವಂತೆ, ನೀನು ಅಲ್ಲೇ ಇರುವೆ ಆಯ್ತಾ? ಅಯ್ಯೋ ಬುಧನೇವ ಪಾಪ ತೆಗೆ, ಅದಕ್ಕೇನೆ ಇರ್ಲಿ ಇಲ್ಲೇಯ. ನಾನು ಇಲ್ಲೇ ಇರ್ತೀನಿ ಬುದು, ಪರವಾಗಿಲ್ಲ ಪಾಪ. ಅದಕ್ಕೆ ಇರ್ಲಿ ಬುದು ಪಾಪ, ಚೆನ್ನಾಗಿ ನೋಡ್ಕೊ. ನಾನು ತೋಮಪ್ಪ ಇಲ್ವಾ ನೋಡ್ಕೊತದೆ. ಆಮೇಲೆ ಕಾಲತ್ತೇನು ಅದೆಲ್ಲ ಚಾಮತೇನು ಅದೆಲ್ಲ ಇಲ್ಲೆಯ. ಏನ ಚಾಮಿದಳು?
ಹ್ಞೂ, ಆಗಲೇ ಬಂದೆ ಅಲೇ, ಒಂದು ನಾಲ್ಕೈದು ದಿವಸನೇ ಆಯಿತು ಇಲ್ಲೇ ಬಂದಿರೋದು.
ಏನ್ ಮಾಡಕ್ಕೆ ಕೆಲ್ಸ ಇಲ್ವಾ ನಿಮ್ಗೆ? ಯಾಕೆ ಸೇರ್ಸ್ಕೊಂಡಿದ್ದೀರಿ ಮನೆ ಒಳಗೆ ಅವಳನ್ನ? ಯಾಕೆ ಸೇರ್ಸ್ಕೊಂಡಿದ್ದೀರಿ? ಸರಿ ಕಂತ ಹಾಕಿ. ಅವಳು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾವಳೆ ಕತೆ. ಇವಳು ಇಲ್ಲಿಗೆ ಯಾಕೆ ಇದ್ದಾಳು ಅಮ್ಮ? ಯಾಕೆ ಅಲ್ಲೆಲ್ಲವ ಮನೆ ಹಾಳು ಮಾಡಾಯ್ತು, ಇಲ್ಲ ಹಾಳು ಮಾಡೋದಂತ ಬಂದಿದ್ದಾಳೆ. ಸರಿಯಾಗಿ ಇಳಿಸ್ತೀನಿ. ಎಲ್ಗೋದ್ಲೀಗ?
ನೀವು ಬರೋದು ನೋಡ್ಕೊಂಡು ಎಲ್ಲತ್ತಾಗ ಹೋಯ್ತು.
ಎಲ್ಗೋದ್ಲು?
ಎಲ್ಲೋದ್ರು ಕಣಪ್ಪ, ಓಡೋದ್ರು.
ಚೆನ್ನಾಗಿ ಬುದ್ಧಿ ಕಲ್ತಾವಳೆ ಅವಳು. ಹೇಗೆ ತೆಗಿಸ್ ಬೆಂಕಿ ಕಾ ಏನು ಅವಳೆ ಸರಿ ಹಾಕಿ ಮಾರ್ಗೆಟ್ ಮುಂಡೆ ಅಮ್ಮ. ಆ ಮುಂಡೆಯಿಂದ ನಮ್ಮ ಮನೆ ಹಾಳಾಗೋದು. ಇನ್ನೊಂಚೂರು ನಮ್ಮ ಮಾನ ಮರುವುದಿಲ್ಲ. ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ಟು ನಮ್ಮ ಮಾನ ಮರೋದೆಲ್ಲ ಕೊಡೋದ್ಲು ಮಗಳು. ಈಗ ಇಲ್ಲಿ ಯಾರ ಮನೆ ಹಾಳು ಮಾಡಬೇಕು ಅನ್ಕೊ ಬಂದಿದ್ದಾಳು. ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ದೀರಿ ಅವಳನ್ನ? ಬುದ್ಧಿಲ್ವಣೆ ಮಗ ನಿನ್ಗೆ, ಯಾಕೆ ಅವಳ ಮನೆ ಒಳಗೆ ಸೇರ್ಸ್ಕೊಂಡಿದ್ದೀರಿ? ಅಯ್ಯೋ ನಾನು ಏನವ ಮತ್ತನೇ ಮತ್ತೆ ನಾನು ಏನ ಏನ್ ಮಾಡ್ತಾನೆ ಎಲ್ಲಿ ನೀನೇ ಸುಮ್ಮನಿದ್ನ ಅವಳೆ ಕಣವ ಮತ್ತೆ ತಕ ಬಂದಿದ್ದು. ಈಗ ಮೊದ್ಲಂಗಿಲ್ಲ ಸುಮ್ಕಿರು ಚಾಮತ್ತೆ ಒಲ್ಲೆಲಾಗವಳೆ, ಹೊಸಿ ಒಲ್ಲೆಲಾಗಿದಲ್ಲ ಮೊದ್ಲಂಗಲ್ಲ, ಈಗ ಎಲ್ಲ ಒಲ್ಲೆದ ಕುಂತದೆ ಸುಮ್ನಿರತ್ತಗಿನ ಏನ್ ಮದಿ. ಹ್ಞೂ ಒಳ್ಳೆಯವಳು, ಎಂತ ಒಳ್ಳೆಯವಳು ಅವಳು, ಎಂತವಳು ಗೊತ್ತಾವಳು, ಅವಳ ಬುದ್ಧಿ ನನಗೆ ಗೊತ್ತು. ಹ್ಞೂ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತಾಳೆ ಅವಳು, ಮನೆ ಒಳಗೆ ಸೇರ್ಸ್ಕೊಂಡು ಕೂತಾವಳೆ. ಬುದ್ಧಿ ಬೇಡವಾ ನಿಮಗೆ? ಮೊದಲು ಉಗ್ದು ಓಡಿಸು ಬಂದ್ರುವೆ ಉಗಿತೀನಿ ಸುಮ್ಕೆ ನಾನೇ ಬರ್ಲಿ, ಅದು ಎಷ್ಟೊತ್ತಿಗೆ ಬಂದಳು ನೋಡ್ತೀನಿ ನಾನುವೇ. ಓಡಿಸ್ತಾನೆ ಇಸ್ಕೊಂಡಿದ್ದಾಳಂತೆ ಅವಳು ಬೇರೆ. ನೋಡಿ ಆ ಮಕ ಹೊತ್ಕೊ ಬಂದಿದ್ದಾಳೆ ಅವಳು, ನಾಚಿಕೆ ಹಾಕಿವ ಮಾನ ಮರೋದಿ ಇಲ್ವಾ? ಹ್ಞೂ ಹೊಸಿ ಒಳ್ಳೆ ಅವಳು ಹಂಗ ಅಂತೇಳಾಗಿರೋದಕ್ಕೆ ನಮ್ಮ ಮನೆ ಹಾಳು ಮಾಡಿದ್ಲು ಅದೇನೋ ಅಂತಿದ್ರಂತೆ. ಹಂಗೆ ಅವಳ ಮನೆ ಒಳಗೆ ಸೇರ್ಸ್ಕೊಂಡು ಕೂತಾವಳು, ಇವಳು ಬೇರೆ ಮಾಡಕ್ಕೆ ಕೆಲಸ ಇಲ್ಲ.
ಅಯ್ಯೋ ಬುಡಿ ಅತ್ತೆ ಅತ್ತಗೆ ಇನ್ನೇನು ಮಾಡಿರಿ? ಆ, ಏನೋ ಸೊಸೆನೂ ಮಗನೂ ಬೇರೆ ಏನೋ ನೋಡ್ಕೊಳ್ಳಿಲ್ವಂತೆ. ಇನ್ನು ಅಲ್ಲಿ ಚೆನ್ನಾಗಿದ್ರೆ ನಿಮ್ಮ ಮನೆಗೆ ಬರೋರು, ಅಲ್ಲಿ ಚೆನ್ನಾಗಿಲ್ವಲ್ಲ ಮಾತಾಡಕ್ಕಿಲ್ವಲ್ಲ, ಅದಕ್ಕೆ ಇಲ್ಲಿ ಬಂದಿದ್ರು ಕತೆ. ಇನ್ನೇನು ಇನ್ನೇನು ಮನೆ ಮಕ್ಳು ಬಂದಾರ ಇನ್ನು ಹೊರ್ತು ಕಳ್ಸಂಗಿದ್ದದ, ಅದಕ್ಕೆ ನಾನು ಸುಮ್ಮನೆ ಅದೇ ತಗೆ. ಇವಳು ಬೇರೆ ಹೇಳಿದ ಮತ್ತೆ ಕೇಳಕ್ಕಿಲ್ವಲ್ಲ, ಅದಕ್ಕೆ ಓಲಿ ಅನ್ಕೋತ ಸುಮ್ಮನೆ ಅದೇ.
ಬರ್ಲಿ ಬರ್ಲಿ ಉಗ್ದು ಓಡಿಸ್ತೀನಿ. ಮಗಳು ತಂದು ನನ್ನ ಮಗನ ಕಟ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಕೊಂಡ್ಸಿದ್ಲು, ಮಾನ ಮರೋದಿ ಕಳೆದ್ಲು. ಇನ್ನೇನಾಗಬೇಕು ಕಣೆ, ಇನ್ನೇನಾಗಬೇಕು ಅನ್ಕೊ ಬಂದಿದ್ದಾಳ ಕಣೆ ತೊಡಗಲಿ. ಬಂದ್ರು ಮನೆ ಒಳಗೆ ಸೇರಿಸ್ಬೇಡ, ಉಗ್ದು ಕಳ್ಸು, ಬರ್ಲಿ ಬರಗಟ್ಟು ಹೋಗಿಲ್ಲ ನಾನು.
ಇನ್ನೇನತ್ತೆ ಮನೇಲೆಲ್ಲ ಚೆನ್ನಾಗಿದಾರ?
ಕಣಪ್ಪ ಎಲ್ಲ ಚೆನ್ನಾಗವ್ರೆ.
ಒಬ್ಬಗೆ ಯಾವಾಗ ಕಳ್ಸೋದು?
ನೋಡದವ್ರು ಇನ್ನೂ ಕರೆಯಕ್ಕೆ ಬಂದಿಲ್ಲಪ್ಪ. ಈಗ ನಾವೇ ಕಳಿಸ್ತೀವಿ ಅನ್ನಕ್ಕದ. ನನಗೇನು ಇಲ್ಲೇ ಇರ್ಸ್ಕೊಳ್ಳೋದಂತ ಆಸೆ. ಅವರು ಒಟ್ಟಿಗೆ ಆಗಲೇ ನಾವು ಒಂದು ಮೂರು ತಿಂಗಳಾರು ಮಾಡ್ತೀವಿ, ಅಕ್ಕಪಕ್ಕದಲ್ಲಿ ಇಲ್ಲಿ ಆಡ್ಕೊತಾರೆ ನೋಡು, ದೊಡ್ಡವರಾಗಿರೋದಕ್ಕೆ ಕಳ್ಸೇ ಇಲ್ಲ ಮುಟ್ಟೆ ಇಲ್ಲ ಅಂತ ಕರ್ಕೊಬಂದು ಇರೋಳೊಬ್ಳನ್ನ ಬಾಣ್ತನ ಮಾಡಲಿಲ್ಲ ಅಂದ್ಬಿಟ್ಟು ಒಂದೊಂದು ಥರ ಮಾತಾಡ್ತಾರೆ. ಒಂದು ಮೂರು ತಿಂಗಳಾರು ಇರ್ಸ್ಕೊಂಡು ಹೆರಿಗೆ ಮಾಡಿಸ್ಬಿಟ್ಟು ಒಂದು ಮೂರು ತಿಂಗಳು ಇರ್ಸ್ಕೊತೀವಿ ಅಂತ ಅಂತವ್ರೆ. ನನಗೆ ಯಾಕೋ ಕಳ್ಸೋಕ್ಕೆ ಮನ್ಸಿಲ್ಲ. ಏನು ಮಾಡಿಯಪ್ಪ, ಇನ್ನು ಕರೆದ್ರೆ ಕಳಿಸ್ತಿಲ್ಲ ಕಳ್ಸೋಕಿಲ್ಲ ಅನ್ನೋಕ್ಕದ ನೋಡ್ತೀನಿ. ಇನ್ನು ಕರೆಯಕ್ಕೆ ಬಂದಿಲ್ಲ. ಎಂಟು ತಿಂಗಳು ತುಂಬಿ ಒಂಬತ್ತನೇ ನಳು ಬಿದ್ದದೆ, ಒಂಬತ್ತನೇ ತಿಂಗಳದು ನೋಡೋಣ ಯಾವಾಗ ಬಂದಾರ, ಬಂದರೆ ಕಳ್ಸ್ಕೊಡೋದು. ಈಗ ನಾನೇ ಬನ್ನಿ ಬನ್ನಿ ಅಂತ ಕರೆಯೋಕ್ಕಾಗದಪ್ಪ, ಅವ್ರು ಬಂದು ಕಳ್ಸ್ಕೊಡಿ ಅಂತ ಕೇಳಿದ್ರೆ ಅಲ್ವಾ ಕಳ್ಸೋಕ್ಕಾಗೋದು. ಹೆಂಗೋ ಅಲ್ಲೋ ಇಲ್ಲೋ ಎಲ್ಲಾರು ಇರಲಿ, ಒಂದೇ ಅಲ್ಲಿದ್ರು ಅಷ್ಟೇ ಇಲ್ಲಿದ್ರು ಅಷ್ಟೇ, ಅದಕ್ಕೆಲ್ಲ ಇದು ಮಾಡ್ಕೊಳಕಿಲ್ಲ ನಾನು. ಇವಳು ಮಾತ್ರವ ಚಾಮಿಯ ಮಾತ್ರ ಮನೆ ಒಳಗೆ ಸೇರ್ಸ್ಕೊಬೇಡಿ, ಮನೆ ಹಾಳು ಮಾಡ್ಬಿಡ್ತಾಳೆ ಮಗ. ನೀನು ಅಷ್ಟೇ ಬೇಜಾರು ಮಾಡ್ಕೊಬೇಡ ಕಣ್ಣೆ. ಈಗ ನೋಡು ಪಾಪ ಅವಳು ಹಿಂಗೆ ಬೇಜಾರು ಮಾಡ್ಕೊ ಓದ್ಲು ಅಂದಿದ್ದಕ್ಕೆ ಒಬ್ಬಿಟ್ಟು ಮಾಡ್ಕೊಟ್ಟದೆ ಅಂತ ಮನ್ಸು ನೋಯ್ಸರು ಒಳ್ಳೇದಾಕಿಲ್ಲ ಮಗ, ಹೇಳ್ತಾನೆ ಕೇಳ್ಕೊ. ಇನ್ನೇನು ಇನ್ನು ಹದಿನೈದು ಸವೋ ಇಪ್ಪತ್ತು ಸವೋ ಹೋಯ್ತಾಳೆ ಅವಳು, ಆಯ್ತಾ? ಆಮೇಲೆ ಬರುವೆ ನೀನು ಇರುವಂತೆ ಅಲ್ಲೆಯ ಬಾಂತನ, ಇನ್ನು ನಿನ್ಗೊಂದು ವರ್ಷ ಬಾಂತನ ಕಟ್ಲು ಅಲ್ಲೇ ಇರುವೆ ಬೇಕಾರೆ. ನಗ್ ನಗಿತವ ಚೆನ್ನಾಗಿರು ಆಯ್ತಾ? ಸರಿ ಕನ್ಯವ. ಅಯ್ಯೋ ನನಗೆ ಬೇಜಾರಾಯ್ತದೆ ಪಾಪ, ಅದಕ್ಕೆ ಬೇಜಾರು ತಿಳ್ಕೊಂಡದೇನೋ ನನ್ನ ಬಗ್ಗೆ ಕೆತ್ತೋಳು ಅಂತ ಅಲ್ವಾ ಬೈದದ. ಅವಳ್ಯಾಕೆ ಬೋದಳು, ಅವಳ್ಯಾಕ ಬೋದಳು, ಅವಳು ಬೈಯದಾಗಿ ನೀನು ಒಬ್ಬಿಟ್ಟು ಮಾಡ್ಕೊಳಿಸ್ತಿದ್ಲ. ತಿನ್ಕೊಂಡು ಚೆನ್ನಾಗಿರು ಸುಮ್ಮನೆ ನೀನು, ಇಲ್ದೋದೆಲ್ಲ ನೀನು ಕಲ್ಪನೆ ಮಾಡ್ಕೋಬೇಡ. ಸರಿ ಕಣವ ಆಯಿತು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಏನು ಮಾಡಿರಿ ಇಲ್ಲಿ ನೋಡಿ ಇಲ್ಲಿ. ನನಗೆ ಇತ್ತಾಗೂ ಬಿಡಂಗಿಲ್ಲ ಅತ್ತಾಗೂ ಬಿಡಂಗಿಲ್ಲ ನಂಗೆ ಆಗದೆ. ಇವಳು ಬೇರೆ ಮುನ್ಸ್ಕಟ್ಕೊ ಬಂದ್ಬಿಟ್ಲ, ನನ್ನ ಜೀವ ಎಲ್ಲ ಇತ್ತಾಗೆ. ಅಯ್ಯೋ ನನ್ನ ಮಗಳು ಮುನ್ಸ್ಕಟ್ಕೊಂಡು ಹೋದ್ಲಲ್ಲ, ಹೊಡೆದ್ಬಿಟ್ನಲ್ಲ ನಾನು, ತುಂಬದ ಬಸ್ರಿಗೆ ಹೊಡೆದ್ನಲ್ಲ ಅನ್ಕೊಂಡು ಅದೇ ಒಂದು ಯತ್ನೆ ಆಗಿ ಹೊಸಿದಾಗಿತ್ತಿಲ್ಲ.
ಅದಕ್ಕೆ ಪಾಪ ಸೋಬಾಗಿ ಹಂಗೆ ಹಿಂಗೆ ಓದ್ಲು ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಡು ಒಬ್ಬಿಟ್ಟು ಮಾಡ್ಕೊಟ್ಟು ತಗೊಂಡೋಗಿ ಅಂದ್ಬಿಟ್ಟು ಅದಕ್ಕೆ ಕೊಟ್ಬಿಟ್ಟು ಹೋಗೋದ ನೋಡ್ಕೊಂಡು ಅನ್ಕ ಬಂದೆ ಕಣ್ರಪ್ಪ. ಏನು ಮಾಡಿರಿ, ಜೀವನ ತಡೀಕಿಲ್ವಲ್ಲ ಎತ್ತಾಗೆ ಅಂತ ಸಾಯಣ್ಣ ಅಂತಲೇ ಹೇಳಿ ಮತ್ತೆ ಅದಕ್ಕೆ ನೋಡದ ಸೋಬಾಗ್ಯನ ಏನೋ ಕರ್ಗಿರಿದ್ರೆ ಅವರು ಕಳಿಸ್ಬಿಟ್ಟು ಬೇಕಾರೆ ಆಮೇಲೆ ಇವ್ರನ್ನ ಕರ್ಕೊ ಹೋಗಕ್ಕಾಯ್ತದೆ ಅಂದ್ಬಿಟ್ಟು ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದ ಹೊಸಿ ಧೈರ್ಯ ಹೇಳ್ಬಿಟ್ಟು ಅನ್ಕ ಬಂದೆ ಕಣ್ರಪ್ಪ. ಸರಿ ಮತ್ತೆ ಇನ್ನೇನು ಮಾಡೋಣ ಹೇಳಿ, ಅತ್ತಾಗೆ ಅಂತ ಸಾಯಣ್ಣ ನಾನು ಅತ್ತಾಗಿ ಸೊಸೆನೂ ಬಿಡೋಕ್ಕಾಗಿಲ್ಲ, ಅತ್ತಾಗ ಮಗಳನ್ನೂ ಬಿಡೋಕ್ಕಾಗಿಲ್ಲ ಅಂತ ಪರಿಸ್ಥಿತಿ ಸಿಗಾಕೊಂಡಿವ್ನಿ. ಅದಕ್ಕೆ ಕಣ್ರಪ್ಪ ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ನೋವ ಅದಕ್ಕೆ ಹೇಳವ್ವ ಬೇಜಾರು ಮಾಡ್ಕೋಬೇಡ ಅನ್ಬಿಟ್ಟು ಹೋಗ್ಬಿಟ್ಟು ಹೇಳು ಮುದ್ಲಕ್ಷ್ಮಿ, ಏನು ಬೇಜಾರು ಮಾಡ್ಕೊಂಡಿಲ್ಲ ನೀನು ನಗ್ನಗಿತ ಇರ್ಬೇಕಂತ ಅನ್ಬಿಟ್ಟು ಅದಕ್ಕೆ ಹೇಳಿಯಾ. ಹ್ಞೂ ಆಯಿತು, ಹೇಳ್ತೀನಿ ಸುಮ್ಕಿರ್ ನಿಮಗೆ, ಹೇಳ್ತೀನಿ ಸುಮ್ಕಿರ್.